ಹಾಯ್ ಫ್ರೆಂಡ್ಸ್, ಕವಲುದಾರಿ ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ರಾಧಾ ತಮ್ಮ ಮಗ ರಘುಗೆ ಮದುವೆಗೆ ಹುಡುಗಿನ ನೋಡಿರ್ತಾರೆ. ಈ ಕಡೆ ಮಗಳು ರಂಜಿತಾ ರಾಜೀವ್ ಅನ್ನೋ ಹುಡುಗನ್ನ ಪ್ರೀತಿ ಮಾಡ್ತಿರ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈಗೀಗಂತೂ ರಂಜಿತಾ ಕಾಲೇಜಿಗೂ ಹೋಗದೆ ಆಗಾಗ ರಾಜೀವ್ನ ಮೀಟ್ ಮಾಡ್ತಾನೆ ಇರ್ತಾಳೆ. ರಾಜೀವ್ ರಂಜಿತಾ ಇಬ್ರು ಪಾರ್ಕು ಅಲ್ಲಿ ಇಲ್ಲಿ ಅಂತ ತುಂಬಾ ಹೊತ್ತು ಕಾಲ ಕಳೀತಾ ಇರ್ತಾರೆ.
ರಂಜಿತಾ, ನಾವಿಬ್ರು ಮೂವಿಗೆ ಹೋಗೋಣ.
ಮೂವಿಗ? ನಾನಂತೂ ರೆಡಿ. ಅದ್ ಸರಿ, ಇವತ್ತು ಡ್ಯೂಟಿಗೆ ರಜಾ ಹಾಕಿದ್ದೀರಾ?
ಹ್ಞೂ ಹೌದು, ನೀನು ಕಾಲೇಜಿಗೆ ರಜೆ ಹಾಕಿದ್ಯಾ ಅಲ್ವಾ, ಅದಕ್ಕೆ ನಾನು ಡ್ಯೂಟಿಗೆ ರಜೆ ಹಾಕಿದ್ದೀನಿ.
Thank you. ರಂಜಿತಂಗೆ ಓದಿನಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗಲೂ ಅವಳು ರಾಜೀವ್ ಜೊತೆ ಪಾರ್ಕು ಸಿನಿಮಾ ಅಂತ ಕಾಲ ಕಳೀತಾ ಇರ್ತಾಳೆ. ಈ ಕಡೆ ರಘು ಕಾಲೇಜ್ಗೆ ಹೋಗಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಹಾಗೆ ಈವ್ನಿಂಗ್ ಟ್ಯೂಷನ್ ಹೇಳ್ಕೊಡ್ತಾ ಒಳ್ಳೆ ಸಂಪಾದನೆ ಮಾಡ್ತಾ ಇರ್ತಾನೆ. ಇದೇ ಥರ ಹತ್ತತ್ರ ಒಂದು ತಿಂಗಳು ಕಳೆಯುತ್ತೆ. ಒಂದು ತಿಂಗಳ ನಂತರ.
ರಾಧಮ್ಮನವರೇ.
ಓ ಶಾಸ್ತ್ರಿಗಳು, ಬನ್ನಿ ಬನ್ನಿ. ಏನ್ ಸಮಾಚಾರ?
ಒಳ್ಳೆ ಸಮಾಚಾರನೇ. ನಿಮ್ಮ ಮಗಳಿಗೆ ಒಂದು ಒಳ್ಳೆ ಸಂಬಂಧ ತಗೊಂಡು ಬಂದಿದ್ದೀನಿ ನೋಡಿ.
ಹೌದಾ? ಹುಡ್ಗ ಏನ್ ಕೆಲಸ?
ಅದ್ರ ಬಗ್ಗೆ ನೀವೇನೋ ತಲೆ ಕೆಡಿಸ್ಕೊಳ್ಳೋ ಹಾಗೆ ಇಲ್ಲ. ಹುಡುಗಂದು ಗೌರ್ಮೆಂಟ್ ಜಾಬು.
ಏನು, ಹುಡ್ಗ ಗೌರ್ಮೆಂಟ್ ಜಾಬಲ್ಲಿದ್ದಾನ? ಶಾಸ್ತ್ರಿಗಳೇ, ನನ್ನ ಮಗಳು ನಿಜಕ್ಕೂ ಪುಣ್ಯ ಮಾಡಿದಾಳೆ. ನೀವು ನಮ್ಮ ಮಗಳಿಗೆ ಸಂಬಂಧ ತಂದಿದ್ದು ನನಗೆ ತುಂಬಾನೇ ಖುಷಿ ಇದೆ. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ನೋಡಿ. ಇದೇ ಖುಷಿಲಿ ಒಂದ್ ಲೋಟ ಕಾಫಿ ಮಾಡ್ಕೊಂಡು ಬರ್ತೀನಿ ರೀ.
<laughs> ಸರಿ ಸರಿ, ಹೋಗಿ ಕಾಫಿ ಮಾಡ್ಕೊಂಡು ಬನ್ನಿ.
ಅಯ್ಯೋ, ನಮ್ಮನೆಯವ್ರು ಇನ್ನೇನು ಬರೋ ಹೊತ್ತು, ಅವರು ಬರ್ಲಿ, ಒಟ್ಟಿಗೆ ಕಾಫಿ ಮಾಡ್ತೀನಿ. ಹುಡುಗನ್ ತಂದೆ ತಾಯಿ ಎಲ್ಲ ಹೇಗೆ, ಪರವಾಗಿಲ್ವಾ?
ಪರವಾಗಿಲ್ವಾ ಅಂತ ಕೇಳ್ತಿದ್ರಲ್ಲ ರಾಧಮ್ಮನವ್ರೆ, ಅವ್ರಿಗೆ ಒಬ್ನೇ ಮಗ, ಬೇಕಾದಂಗಿದೆ, ಯಾವುದಕ್ಕೂ ಯೋಚನೆ ಇಲ್ಲ, ಕೊರತೆ ಇಲ್ಲ.
ಹೌದಾ? ಅಯ್ಯೋ, ನನ್ನ ಮಗಳು ಭಾರಿ ಪುಣ್ಯ ಮಾಡಿದ್ಲು ಬಿಡಿ.
ಅದ್ರ ಬಗ್ಗೆ ಡೌಟೇ ಪಡಬೇಡಿ. ಹುಡ್ಗನ್ ತಂದೆ ತಾಯಿ ಅಂತೂ ತುಂಬಾ ಒಳ್ಳೆಯವರು. ಹುಡ್ಗನೂ ಅಷ್ಟೇ ಅಪ್ಪಟ ಚಿನ್ನ.
ನೀವು ನಮ್ಮ ಬಗ್ಗೆ ಎಲ್ಲ ಅವ್ರ ಹತ್ರ ಹೇಳಿದ್ದೀರಾ?
ಮಾತಾಡಿದ್ದೀನಿ. ಅವರೇ ಹೇಳಿದ್ದು ಹುಡುಗಿ ಮನೆಯವ್ರ ಹತ್ರನೂ ಮಾತಾಡಿ ಹುಡ್ಗನ್ ಫೋಟೋ ಕಳಿಸಿದ್ದಾರೆ. ನಾನು ನಿಮಗೆ ಆವಾಗಲೇ ವಾಟ್ಸಪ್ಪಲ್ಲಿ ಕಳಿಸ್ದೆ, ನೀವು ನೋಡಿಲ್ಲ ಅನ್ಸುತ್ತೆ.
ಓ ಹೌದಾ? ಬಂದ ತಕ್ಷಣ ಹೇಳೋದಲ್ವಾ ಶಾಸ್ತ್ರಿಗಳೇ ನೀವು? ಇರಿ, ಈಗಲೇ ನೋಡ್ತೀನಿ.
ಅಯ್ಯೋ, ಎಷ್ಟು ಚೆನ್ನಾಗಿದ್ದಾನೆ ಹುಡುಗ, ನನ್ನ ಮಗಳಿಗೆ ಹೇಳ್ ಮಾಡಿಸಿದ ಜೋಡಿ.
ಹಾಗೆ ನಿಮ್ಮ ಮಗಳದು ಒಂದು ಫೋಟೋ ಕಳಿಸಿ ನನಗೆ, ನಾನು ಹುಡುಗನ ಮನೆಯವರಿಗೆ ಕಳಿಸ್ಕೊಡ್ತೀನಿ, ಸರಿನಾ? ಸರಿ, ನನಗೆ ಸ್ವಲ್ಪ ಕೆಲಸ ಇದೆ. ನಿಮ್ಮ ಮನೆಯವರು ಹಾಗೆ ನಿಮ್ಮ ಮಗಳು ನಿಮ್ಮ ಮಗ ಎಲ್ಲರ ಹತ್ರನೂ ಮಾತಾಡಿ ಆಮೇಲೆ ನನಗೆ ಫೋನ್ ಮಾಡಿ. ಅಂದಾಗೆ ಈಗ ಮಗಳು ಮದುವೆ ಫಿಕ್ಸ್ ಆದರೆ ಮೊದಲು ಮಗಳು ಮದುವೆನೇ ಮಾಡ್ಬಿಡ್ತೀರಾ? ಹೇಗೋ ಅವರು 6 ತಿಂಗಳು ಸಮಯ ಕೇಳಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ.
ನೋಡೋಣ ಹೇಗಾಗುತ್ತೋ ಹಾಗೆ.
ಸರಿ ಸರಿ, ನಿಮ್ಮನೆಯವ್ರು ಬರ್ತಾರೆ ಅಂತ ನೀವು ಕಾಫಿ ಕಾಯ್ತಾ ಇದ್ದೀರಾ. ನಿಮ್ಮನೆ ಕಾಫಿ ಕಾಯ್ಕೊಂಡು ಕೂತ್ಕೊಂಡ್ರೆ ನನಗೆ ಲೇಟ್ ಆಗುತ್ತೆ, ನಾನಿನ್ ಬರ್ತೀನಿ.
ಹುಡುಗ ಗೌರ್ಮೆಂಟ್ ಜಾಬಲ್ಲಿದ್ದಾನೆ. ರಂಜಿತಾ, ನೀನು ತುಂಬಾ ಅದೃಷ್ಟ ಮಾಡಿದ್ಯಾ. ನಮ್ಮ ರಂಜಿತನ್ ಮದುವೆ ಮೊದಲು ಮಾಡಿದ್ರೆ ಹೇಗಿರುತ್ತೆ? ಬೇಡ ಬೇಡ, ಮೊದಲು ರಘು ಮದುವೆನೇ ಮಾಡ್ಬಿಡೋಣ. ಯಾಕಂದ್ರೆ ಸೊಸೆ ಮನೆಗೆ ಬಂದಿರ್ತಾಳೆ, ರಂಜಿತನ್ ಮದ್ವೆಗೆ ಅವಳ ಕೈಲೂ ಸುಮಾರು ಕೆಲಸ ಮಾಡಿಸ್ಕೋಬೋದು ನಾನು. ಮೊದಲೇ ರಂಜಿತನ್ ಮದುವೆ ಮಾಡಿಬಿಟ್ರೆ ನಾನೊಬ್ಳೆ ಎಲ್ಲದಕ್ಕೂ ಪರದಾಡಬೇಕು. ಬೇಡ ಬೇಡ, ಮೊದಲು ರಘು ಮದುವೆ ಮಾಡ್ಬಿಡೋಣ.
ರಾಧಾ?
ರೀ, ಬರೋದು ಬಂದ್ರಿ, ಒಂದು 5-10 ನಿಮಿಷ ಮುಂಚೆನಾದರೂ ಬರಬಾರ್ದಾ?
ಯಾಕೆ?
ಯಾಕೆ ಅಂದರೆ ಶಾಸ್ತ್ರಿಗಳು ಮನೆಗೆ ಬಂದಿದ್ರು, ರಂಜಿತಂಗೆ ಒಂದು ಒಳ್ಳೆ ಸಂಬಂಧ ತಗೊಂಡು ಬಂದಿದ್ರು. ಹುಡುಗ ಗೌರ್ಮೆಂಟ್ ಜಾಬ್ ಅಂತ ಕಣ್ರಿ.
ಏನು, ಹುಡುಗ ಗೌರ್ಮೆಂಟ್ ಜಾಬ್ ಅಂತ?
ಹೌದು, ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ಗೊತ್ತಾ? ಅವರು ನನ್ನ ಮೊಬೈಲ್ಗೆ ಹುಡುಗನ ಫೋಟೋ ಕಳಿಸಿದ್ರು. ನಾನು ಈಗ ತಾನೇ ನೋಡಿದೆ. ಹುಡುಗ ಅಂತೂ ತುಂಬ ಚೆನ್ನಾಗಿದ್ದಾನೆ. ನಮ್ಮ ರಂಜಿತಂಗೆ ಹೇಳ್ ಮಾಡಿಸಿದ ಜೋಡಿ.
ಹೌದಾ? ಹಾಗಿದ್ರೆ ರಂಜಿತನ್ ಮದ್ವೆನೆ ಮೊದಲು ಮಾಡ್ಬಿಡೋಣ ಬಿಡು.
ನೋಡಿ, ನಿಮಗಿದೇ ಗೊತ್ತಾಗಲ್ಲ ಅಂತ ಹೇಳೋದು. ಅಲ್ಲ ರೀ, ರಂಜಿತನ್ ಮದುವೆ ಮೊದಲು ಮಾಡಿಬಿಟ್ರೆ ಹೆಣ್ಣಿನ ಕಡೆಯವ್ರಿಗೇನು ಕಮ್ಮಿ ಕೆಲಸ ಇರುತ್ತಾ? ಎಲ್ಲ ಕೆಲಸನೂ ನಾವುಗಳೇ ಒದ್ದಾಡ್ಕೊಂಡು ಮಾಡಬೇಕು. ಅದೇ ರಘು ಮದುವೆ ಮೊದಲಾಯ್ತು ಅಂತ ಇಟ್ಕೊಳ್ಳಿ, ಆಮೇಲೆ ಮನೆಗೆ ಸೊಸೆ ಬಂದಿರ್ತಾಳೆ, ಮನೆ ಜವಾಬ್ದಾರಿ ಎಲ್ಲ ಅವಳ ಕೈ ಕೊಟ್ಬಿಟ್ಟು ರಂಜಿತನ್ ಮದುವೆ ಅವಾಗ ಮಾಡಿದ್ರೆ ಎಲ್ಲ ಕೆಲಸ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ. ನಾನು ನೀವು ಸ್ವಲ್ಪ ಆರಾಮಾಗಿರ್ಬೋದು.
ಹಾಗಂತ ಮಗಳನ್ನ ಇಟ್ಕೊಂಡು ಮಗಂಗ್ ಮದ್ವೆ ಮಾಡಕ್ಕಾಗತ್ತಾ ಹೇಳು?
ರೀ, ಈಗ ರಂಜಿತಂಗೆ ಸಂಬಂಧ ಬಂದಿರ್ಲಿಲ್ಲ ಅಂತ ಅಂದಿದ್ರೆ ನಾವು ರಘು ಮದುವೆ ಮಾಡ್ತಿದ್ವಿ ತಾನೇ? ಒಂದ್ ಕೆಲಸ ಮಾಡೋಣ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ ಅಂತ ತಾನೇ ನೀವು ಈ ರೀತಿ ಹೇಳ್ತಿರೋದು. ರಘು ಮದುವೆ ಆದ ತಕ್ಷಣ ನಮ್ಮ ರಂಜಿತಂಗೂ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ಬಿಡೋಣ. ಮುಂಚೆ ಯಾರಿಗೂ ರಂಜಿತಂಗ್ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳೋದೇ ಬೇಡ.
ಅಲ್ವಾ? ಒಳ್ಳೆ ಐಡಿಯಾ ರಾಧಾ. ಅಕಸ್ಮಾತು ರಂಜಿತನ್ ಮದ್ವೆ ಫಿಕ್ಸ್ ಆಯ್ತು ಅಂತ ಇಟ್ಕೋ, ಹುಡ್ಗನ್ ಕಡೆಯವರು ಆದಷ್ಟು ಬೇಗ ಮದ್ವೆ ಮಾಡ್ಕೊಡಿ ಅಂದ್ರೆ ಏನ್ ಹೇಳಕ್ಕಾಗತ್ತೆ? ಇವ್ರು ನೋಡಿದ್ರೆ 6 ತಿಂಗಳು ಟೈಮ್ ಕೇಳಿದಾರೆ, ಅಷ್ಟ್ರೊಳಗಡೆನೆ ರಂಜಿತನ್ ಮದ್ವೆ ಆಗ್ಬೇಕು ಅಂದ್ರೆ ಅವರು.
ಇದನ್ನು ಯೋಚನೆ ಮಾಡಬೇಕಾದೆ. ಆ ರೀತಿ ಏನಾದರೂ ಹುಡುಗನ ಮನೆಯವ್ರು ಹೇಳಿದ್ರು ಅಂತ ಇಟ್ಕೊಳ್ಳಿ, ತಕ್ಷಣ ನಾನು ರಚನಾ ಚಿಕ್ಕಮ್ಮಂಗೆ ಫೋನ್ ಮಾಡಿ ವಿಷಯ ತಿಳಿಸ್ಬಿಡ್ತೀನಿ. ನೋಡಿ, ನೀವು ಆದಷ್ಟು ಬೇಗ ಮದುವೆ ಮಾಡ್ಕೊಡಿ ಅಂತ.
ಅದು ಸರಿನೇ. ರಂಜಿತಾ ಬರೋಷ್ಟೊತ್ತಿಗೆ ನಾನು ಹೋಗಿ ಸ್ವೀಟ್ಸ್ ತಂದ್ಬಿಡ್ಲಾ? ಅವಳಿಗೆ ಸ್ವೀಟ್ ಕೊಟ್ಟು ಈ ವಿಷಯ ಹೇಳಬೇಕು.
ರೀ, ಈಗಲೇ ಸ್ವೀಟು ಗೀಟು ಏನು ಬೇಡ, ಇದು ಆತರ ಪಡುವಂಥ ವಿಷಯ ಅಲ್ಲ. ರಂಜಿತಾ ಹೇಗೂ ಸಾಯಂಕಾಲ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಾಳಲ್ವಾ, ಆಗ ನಾನು ಅವಳಿಗೆ ಹುಡುಗನ ಫೋಟೋ ತೋರಿಸ್ತೀನಿ. ನೋಡಿದ ತಕ್ಷಣ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ, ಆಮೇಲೆ ವಿಷಯ ಹೇಳಿದ್ರಾಯ್ತು.
ಹೌದೌದು. ಅಯ್ಯೋ ರಾಧಾ, ಎಷ್ಟೊತ್ತಿಗೆ ಮಗಳು ಮನೆಗೆ ಬರ್ತಾಳೋ, ಅವಳಿಗೆ ವಿಚಾರ ನಾವು ಎಷ್ಟೊತ್ತಿಗೆ ಹೇಳ್ತೀವೋ ಅಂತ ಅನ್ನಿಸ್ತಾ ಇದೆ ಕಣೆ.
ನನಗೂ ಅಷ್ಟೇ ಕಣ್ರಿ, ಶಾಸ್ತ್ರಿಗಳು ಹೇಳಿದಾಗ ಕುಣಿದ್ ಕುಪ್ಪಳಿಸ್ಬಿಡೋಣ ಅಂತ ಅನ್ನಿಸ್ತಿತ್ತು. ಆದ್ರೆ ಅವ್ರು ಇಲ್ಲೇ ಇದ್ರಲ್ಲ ಅಂತ ಸುಮ್ಮನಾದೆ ಅಷ್ಟೇ. ಸಾಯಂಕಾಲ ರಂಜಿತಾ ಮನೆಗೆ ಬಂದ್ಮೇಲೆ, ವಾವ್, ಇವತ್ತು ನಾನು ರಾಜೀವ್ ಹೋಗಿದ್ ಮೂವಿ ಸೂಪರ್ ಆಗಿತ್ತು. ನನಗೆ ಮೂವಿ ನೋಡೋಕ್ಕಿಂತ ಖುಷಿ ರಾಜೀವ್ ಪಕ್ಕದಲ್ಲಿ ಅವ್ನ ಭುಜ ವರ್ಕೊಂಡು ಮೂವಿ ನೋಡ್ತಿದ್ನಲ್ಲ ಅನ್ನೋದೇ ಜಾಸ್ತಿ ಖುಷಿ ಇತ್ತು. ರಂಜಿತಾ, ಇದೇನಮ್ಮ ಕಾಫಿ ಇವತ್ತು ಇಲ್ಲಿಗೆ ತಂದ್ಬಿಟ್ಟಿದ್ಯಾ? ಇನ್ನೇನ್ ಮಾಡೋದಮ್ಮ, ಇತ್ತೀಚೆಗೆ ನೀನು ರೂಮ್ ಬಿಟ್ಟು ಆಚೆ ಕಡೆ ಬರೋದೇ ಇಲ್ಲ ಅಂತ್ಯ. ನಾನು ಇಷ್ಟೋ ತನಕ ಕಾದೆ ಅಡಿಗೆ ಮನೆ ಕಡೆ ಬರ್ತೀಯಾ ಅಂತ. ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಕಾಫಿ ತಗೊಂಡು ನಾನೇ ಬಂದೆ. Thanks ಅಮ್ಮ, ತಗೋ ಕಾಫಿ. ರಂಜಿತಾ, ಬೆಳಗ್ಗೆಯಿಂದ ಅಯ್ಯೋ ಕಾಲೇಜ್ ಎಷ್ಟೊತ್ತಿಗೆ ಮುಗೀತೋ, ರಂಜಿತಾ ಎಷ್ಟೊತ್ತಿಗೆ ಮನೆಗೆ ಬರ್ತಾಳೋ ಅಂತ ಕಾಯ್ತಾ ಇದ್ದೆ ಗೊತ್ತಾ? ಹೌದಾ, ಯಾಕಮ್ಮ? ಯಾಕೆಂದ್ರೆ ಶಾಸ್ತ್ರಿಗಳು ಬೆಳಗ್ಗೆ ಮನೆಗೆ ಬಂದಿದ್ರು. ನಿನಗೆ ಅವರೊಂದು ಒಳ್ಳೆ ಸಂಬಂಧ ಹುಡ್ಕೊಂಡ್ ಬಂದಿದ್ದಾರೆ ಕಣೆ. ಹುಡ್ಗ ಗೌರ್ಮೆಂಟ್ ಜಾಬಲ್ಲಿದ್ದಾನೆ. ಏನು, ನನಗೆ ಮದುವೆ ಮಾಡೋ ಯೋಚನೆ ಮಾಡ್ತಿದ್ದೀರಾ? ಏನ್ ಹೀಗೆ ಕೇಳ್ತಿದ್ಯಾ ರಂಜಿತಾ? ಅವತ್ ನೋಡಿದ್ರೆ ಅಲ್ಲಮ್ಮ ನನ್ ಮದ್ವೆ ಆಗ್ದೆ ರಘು ಮದ್ವೆ ಅಂದ್ರೆ ಅಂತ ಮಾತಾಡ್ದೆ, ಇವತ್ ನೋಡಿದ್ರೆ ಈ ರೀತಿ ಕೇಳ್ತಿದ್ಯಲ್ಲ. ನಾನೇನೋ ಅವತ್ತು ತಮಾಷೆಗೆ ಹಾಗೆ ಮಾತಾಡ್ದೆ, ನೀನ್ ನೋಡಿದ್ರೆ ಅದನ್ನೇ ಸೀರಿಯಸ್ ಆಗಿ ತಗೊಂಡು ನನಗೆ ಹುಡುಗನ್ ಹುಡ್ಕಕ್ ಶುರು ಮಾಡ್ಬಿಟ್ಯಾ? ನಾನೇನು ನೀನು ಹುಡುಗನ್ ಹುಡುಕ್ತಿರ್ಲಿಲ್ಲ, ಶಾಸ್ತ್ರಿಗಳು ಒಳ್ಳೆ ಸಂಬಂಧ ನೋಡಿ ಮಾಡೋದಾದ್ರೆ ಅಂದ್ರು. ಹುಡುಗ ಮಾತ್ರ ತುಂಬಾ ಚೆನ್ನಾಗಿದ್ದಾನೆ, ನಿನಗೆ ಹೇಳ್ ಮಾಡಿಸಿದ ಜೋಡಿ. ಅಮ್ಮ, ದಯವಿಟ್ಟು ನನಗೀಗ ಮದ್ವೆ ಗಿದ್ವೆ ಅಂತ ಏನು ಮಾತಾಡ್ಬೇಡ, ನಾನು ಚೆನ್ನಾಗಿ ಓದ್ಬೇಕು. ಓದೆ ಯಾರು ಬೇಡ ಅಂದಿದ್ದು? ಈಗಿನ ಕಾಲದಲ್ಲಿ ಎಷ್ಟು ಜನ ಮದ್ವೆ ಆದ್ಮೇಲೆ ಓದ್ತಾ ಇದಾರೆ ಹೇಳು? ನೀನು ಅದೇ ತರ ಓದ್ಬೋದಲ್ವಾ? ಹುಡುಗ ಮಾತ್ರ ತುಂಬಾ ಚೆನ್ನಾಗಿದ್ದಾನೆ. ಅಮ್ಮ, ಸುಮ್ಮನೆ ನನ್ನ ತಲೆ ತಿನ್ಬೇಡ, ನನಗೆ ಈ ಮದ್ವೆ ಇಷ್ಟ ಇಲ್ಲ.
ರಂಜಿತಾ, ಅದೃಷ್ಟ ಮನೆ ಬಾಗ್ಲಿಗೆ ಹುಡ್ಕೊಂಡ್ ಬಂದಿದೆ. ನೀನ್ ಒಳ್ಳೆ ಈ ರೀತಿ ಮಾತಾಡ್ತಿದ್ಯಲ್ಲ. ಈಗಿನ ಕಾಲದಲ್ಲಿ ಗೌರ್ಮೆಂಟ್ ಜಾಬ್ ಸಿಗೋದು ಭಾರಿ ಕಷ್ಟ. ಅಂಥದ್ರಲ್ಲಿ ಆ ಹುಡುಗಂಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ, ಅವ್ರು ನಮ್ಮ ಸಂಬಂಧ ಬೆಳೆಸ್ತಿದ್ದಾರೆ ಅನ್ಬೇಕಾದ್ರೆ ನಾವ್ಯಾಕೆ ಮುಂದುವರಿಬಾರ್ದು? ಅಮ್ಮ, ಅಣ್ಣನ ಮದ್ವೆ ಇಟ್ಕೊಂಡು ಇದೆಲ್ಲ ಬೇಕಾ ಈಗ? ಸುಮ್ಮನೆ ಇರು, ಇನ್ನೊಂದು 2 ವರ್ಷ ನಾನು ಮದ್ವೆ ಮಾಡ್ಕೊಳ್ಳಲ್ಲ. ನೋಡಮ್ಮ ರಂಜಿತಾ, ನಮಗೂ ವಯಸ್ಸಾಗ್ತಾ ಬಂತು, ಜವಾಬ್ದಾರಿ ಕಳ್ಕೋಬೇಕಲ್ವಾ? ಹೇಗೂ ರಘುಗೆ ಮದ್ವೆ ಫಿಕ್ಸ್ ಆಗಿದೆ, ಅವನ ಮದ್ವೆ ಮೊದಲು ಮಾಡ್ಬಿಡ್ತೀವಿ, ಆಮೇಲೆ ನಿಂದು. ಅಷ್ಟೊತ್ತಿಗೆ ನೀನು ಎಕ್ಸಾಮ್ಸ್ ಎಲ್ಲ ಮುಗ್ದಿರತ್ತಲ್ವಾ, ಏನು ತೊಂದರೆ ಆಗಲ್ಲ. ಸರಿ, ಕಾಫಿ ಆರೋಗುತ್ತೆ, ಮೊದಲು ಕಾಫಿ ಕುಡಿ, ನನಗೆ ಕೆಲಸ ಇದೆ. ಅಯ್ಯೋ, ಇವರೇನು ಇದ್ದಕ್ಕಿದ್ದಂಗೆ ಮದ್ವೆ ಗಿದ್ವೆ ಅಂತ ಎಲ್ಲ ಮಾತಾಡ್ತಿದ್ದಾರೆ, ಏನು ಮಾಡೋದೀಗ? ಮದ್ವೆ ಫಿಕ್ಸ್ ಆಗಿದೆ. ರಘು ಅವರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅವ್ರ ಜೊತೆ ಜೀವನ ಪೂರ್ತಿ ಹಾಯಾಗಿರ್ಬೋದು. ಒಂದೊಂದ್ಸರಿ ಈ ಚಿಕ್ಕಮ್ಮನಿಂದ ಎಷ್ಟೊತ್ತಿಗೆ ನನಗೆ ಬಿಡುಗಡೆ ಸಿಗುತ್ತೆ ಅನ್ಸುತ್ತೆ, ಮತ್ತೊಂದ್ಸರಿ ಅಪ್ಪನ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋರು ಯಾರೂ ಇರಲ್ವಲ್ಲ ಅಂತಾನೂ ಅನ್ಸುತ್ತೆ. ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಓಹೋ ಮಹಾರಾಣಿ, ಆಗ್ಲೇ ಗಂಡನ್ ಕನ್ಸ್ ಕಾಣ್ತಾ ನಿಂತ್ಕೊಂಡ್ಬಿಟ್ಲೇನೋ. ಮನೇಲಿ ಒಂದ್ ರಾಶಿ ಕೆಲಸ ಇದೆ, ಅದ್ರ ಬಗ್ಗೆ ಗಮನ ಕೊಡ್ಬೇಕು ಅನ್ನೋದಿಲ್ಲ ಇವಳಿಗೆ. ಹಾಗೇನಿಲ್ಲ ಚಿಕ್ಕಮ್ಮ, ಬಟ್ಟೆ ಒಣಗಾಕ್ಬಿಟ್ಟು ಮುಂದಿನ ಕೆಲಸ ಮಾಡೋಣ ಅಂತ ಅನ್ಕೊಂಡೆ ಅಷ್ಟೇ. ಸಾಕು ಸುಮ್ಮನಿರು, ನಾನೇನಾದ್ರೂ ಒಂದು ಹೇಳಿದ್ರೆ ಅದಕ್ಕೆ ಇನ್ನೊಂದು ಹೇಳ್ಬೇಡ. ಅದೇನು ಕೆಲಸ ಇದೆ ಅದನ್ನು ಬೇಗ ಬೇಗ ಮುಗಿಸೋದನ್ನ ಕಲ್ತ್ಕೊ. ಅದೇನು ನಿನ್ನ ಗಂಡನ ಮನೇಲಿ ಸಂಸಾರ ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ಆದಷ್ಟು ಬೇಗ ಇಲ್ಲಿಂದ ನಿನ್ನನ್ನು ತೊಲಗ್ಸೋಣ ಅಂದ್ರೆ ನಿಮ್ಮಪ್ಪ ಬೇರೆ ಇನ್ನು 6 ತಿಂಗಳ ಕಾಲಾವಕಾಶ ಕೊಡಿ ಅಂತ ಬೇರೆ ಕೇಳ್ಕೊಂಡಿದ್ದಾರೆ. ಎಲ್ಲ ನನ್ನ ಕರ್ಮ. ಈ ಚಿಕ್ಕಮ್ಮಂಗೆ ನಾನು ಏನು ಮಾಡಿದ್ರು ತಪ್ಪು. ಈ ಕಡೆ ರಂಜಿತಾ ಮನೇಲಿ ಮದ್ವೆ ಮಾತುಕತೆ ನಡೆಸ್ತಿದ್ದಾರೆ ಅಂತ ಹೇಳಕ್ಕೆ ರಾಜೀವ್ಗೆ ಫೋನ್ ಮಾಡ್ತಾ ಇರ್ತಾಳೆ.
ಹಲೋ
ಹಲೋ ರಾಜೀವ್, ಎಲ್ಲಿದ್ದೀರಾ? ನಾನು ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತಾಡಬೇಕಿತ್ತು.
ರಂಜಿತಾ, ಏನಾಯ್ತು? ಯಾಕೆ ಗಾಬರಿ ಆಗಿದ್ಯಾ?
ಅದು ರಾಜೀವ್, ನಮ್ಮ ಮನೇಲಿ ನನಗೆ ಮದುವೆ ಫಿಕ್ಸ್ ಮಾಡಕ್ ನೋಡ್ತಾ ಇದ್ದಾರೆ. ನನಗೆ ಭಯ ಆಗ್ತಿದೆ, ನನ್ನಿಂದ ನೀವು ಎಲ್ಲಿ ದೂರ ಆಗ್ಬಿಡ್ತೀರೋ ಅಂತ.
ಆ ರೀತಿ ಏನೂ ಆಗಲ್ಲ ರಂಜಿತಾ, ಯಾಕೆ ಹಾಗೆ ಯೋಚನೆ ಮಾಡ್ತಿದ್ಯಾ? ಇಷ್ಟಕ್ಕೂ ನಿನಗೆ ಭಯ ಆದ್ರೆ ನಮ್ಮಿಬ್ರು ಪ್ರೀತಿ ವಿಚಾರ ನಿಮ್ಮ ಮನೇಲಿ ಮಾತಾಡ್ಬೋದಲ್ವಾ?
ಏನು, ನಮ್ಮಿಬ್ರ ಪ್ರೀತಿ ವಿಚಾರನ ನಮ್ಮನೇಲಿ ಮಾತಾಡ್ಬೇಕಾ? ರಾಜೀವ್, ನೀವು ಏನು ಹೇಳ್ತಿದ್ದೀರಾ? ಇವಾಗ ನೋಡಿರೋ ಹುಡುಗ ಗೌರ್ಮೆಂಟ್ ಜಾಬು, ಅದನ್ ಬಿಟ್ಟು ನೀವು ಪ್ರೈವೇಟ್ ಕಾಲೇಜಲ್ಲಿ ಲೆಕ್ಚರರು, ಅವ್ರು ಒಪ್ಕೊಳ್ತಾರಾ? ಖಂಡಿತ ಒಪ್ಕೊಳ್ಳಲ್ಲ.
ಹೌದಾ? ಹಾಗಿದ್ರೆ ನಮ್ಮ ಪ್ರೀತಿ?
ಇಲ್ಲ ರಾಜೀವ್, ನಾನು ನಿಮ್ಮನ್ನು ಬಿಟ್ಟು ಇನ್ನು ಯಾರನ್ನೂ ಮದುವೆ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ.
ರಂಜಿತಾ, ಇನ್ನೂ ಹುಡುಗನ ಮನೆಯವರು ನಿಮ್ಮ ಮನೆಗೆ ಬಂದಿಲ್ಲ ಅಲ್ವಾ? ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡು.
ಅಯ್ಯೋ, ನಾನು ಓದಬೇಕು ಹಾಗೆ ಹೀಗೆ ಅಂತ ಏನೇನೋ ಹೇಳ್ದೆ. ಆದರೆ ಅಮ್ಮ ಈಗಿನ ಕಾಲದಲ್ಲಿ ಎಷ್ಟು ಜನ ಮದುವೆ ಆದ್ಮೇಲೆ ಓದ್ತಾ ಇದ್ದಾರೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ ಅಂತಿದ್ದಾರೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗದೆ ನಿಮಗೆ ಫೋನ್ ಮಾಡಿದೆ. ರಾಜೀವ್, ನನಗೆ ಈಗಲೂ ನಿಮ್ಮನ್ನು ನೋಡಬೇಕು ಅನ್ನಿಸ್ತಿದೆ. ಎಲ್ಲಾದರೂ ಹೊರಗಡೆ ಸಿಗ್ತೀರಾ?
ರಂಜಿತಾ, ಈಗಷ್ಟೇ ನಾವಿಬ್ರು ಮನೆಗೆ ಹೋಗಿದ್ದೀವಿ, ಮತ್ತೆ ಎಲ್ಲಾದರೂ ಹೊರಗಡೆ ಮೀಟ್ ಮಾಡೋದು ಕಷ್ಟ ಆಗುತ್ತೆ. ನೋಡು, ನೀನೇನೋ ತಲೆ ಕೆಡ್ಸ್ಕೊಬೇಡ. ನಾಳೆ ಮೀಟ್ ಮಾಡ್ತೀವಲ್ಲ, ಅವಾಗ ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ಆಯಿತು. ಏನಾದರೂ ಯೋಚನೆ ಮಾಡೋಣ ಮುಂದಕ್ಕೆ ಏನು ಮಾಡ್ಬೋದು ಅಂತ. ನೋಡು, ಆರಾಮಾಗಿರು. ಹಾಂ, ಮನೇಲಿ ಕೂಗಾಡೋದು ರೇಗಾಡೋದು ಆ ರೀತಿ ಎಲ್ಲ ಮಾಡಬೇಡ, ಅನುಮಾನ ಬರುತ್ತೆ.
ಸರಿ ಆಯಿತು.
ಸರಿ, ನಾಳೆ ಸಿಗೋಣ. ನೈಟ್ ಯಾವುದಕ್ಕೂ ನನಗೆ ಫೋನ್ ಮಾಡು, ಸರಿನಾ?
ಹ್ಞೂ, ಬಾಯ್.
Okay, bye.
ರಂಜಿತನ ಅವರಪ್ಪ ಅಮ್ಮ ಬಲವಂತವಾಗಿ ಮದುವೆಗೆ ಒಪ್ಪಿಸ್ತಾರ? ರಂಜಿತಾ ಏನು ಡಿಸೈಡ್ ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.